Bagalkot ನಗರದಲ್ಲಿ 2024ರ ಬಿಜೆಪಿಯ ರಾಷ್ಟ್ರೀಯ ಸದಸ್ಯತ್ವ ಅಭಿಯಾನಕ್ಕೆ ಮಾಜಿ ಶಾಸಕ ಡಾಕ್ಟರ್ veeranna charantimath ಅವರು ಚಾಲನೆಯನ್ನು ನೀಡಿದರು. ಸೆಪ್ಟೆಂಬರ್ 2 ಮಧ್ಯಾಹ್ನ 2 ಗಂಟೆ. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ವಿಶ್ವದ ಅತಿದೊಡ್ಡ ರಾಜಕೀಯ ಪಕ್ಷವಾಗಿ ದೇಶದಲ್ಲಿ ಸದೃಢ ಹಾಗೂ ಸಮರ್ಥ ಆಡಳಿತವನ್ನು bjp ನೀಡುತ್ತಿದೆ. bjp ಪಕ್ಷದ ರಾಷ್ಟ್ರೀಯ ಸದಸ್ಯತ್ವ ಅಭಿಯಾನ ಮತ್ತೊಂದು ದಾಖಲೆಯಾಗಲಿ ಎಂದು ಅವರು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಭಾರತೀಯ ಜನತಾ ಪಕ್ಷ ನಗರ ಮಂಡಲದ ವತಿಯಿಂದ ಬಾಗಲಕೋಟೆಯ ನವನಗರದ ವಾರ್ಡ್ ನಂಬರ್ 20ರ ಸೆಕ್ಟರ್ ನಂಬರ್ 50ರಲ್ಲಿನ 187ನೇ ಬೂತ್ ಅಧ್ಯಕ್ಷ ಮಹಂತೇಶ್ ಬಾದೋಡ್ಗಿ ಅವರ ಮನೆಯ ಆವರಣದಲ್ಲಿ 2024ರ ಬಿಜೆಪಿಯ ರಾಷ್ಟ್ರೀಯ ಸದಸ್ಯತ್ವ ಅಭಿಯಾನಕ್ಕೆ ಭಾರತ ಮಾತೆಯ ಭಾವಚಿತ್ರಕ್ಕೆ ಪುಷ್ಪಾಂಜಲಿ ಅರ್ಪಿಸಿ ಅವರು ಚಾಲನೆ ನೀಡಿದರು. ಮೊಬೈಲ್ನಿಂದ ಸದಸ್ಯತ್ವ ನೋಂದಣಿ ನಂಬರ್ಗೆ ಕಾಲ್ ಮಾಡುವ ಮೂಲಕ ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆ ನೀಡಿದರು. ಹಿಂದಿನ ಸದಸ್ಯತ್ವ ಅಭಿಯಾನದಲ್ಲಿ ಜಿಲ್ಲೆಯಿಂದ 4,31,000 ಜನರನ್ನು ಹಾಗೂ ಬಾಗಲಕೋಟೆ ಮತಕ್ಷೇತ್ರದಿಂದ 63,000 ಸದಸ್ಯರನ್ನ ನೋಂದಣಿ ಮಾಡಿ ರಾಜ್ಯದಲ್ಲಿಯೇ 4ನೇ ಸ್ಥಾನದಲ್ಲಿದ್ದು ನಮ್ಮದು ಹೆಗ್ಗಳಿಕೆ. ಅದು bjp ವಿಶ್ವದ ಅತಿದೊಡ್ಡ ರಾಜಕೀಯ ಪಕ್ಷವಾಗಿ ಹೊರಹೊಮ್ಮಿತ್ತು. ಇಂದು ದೇಶದಲ್ಲಿ bjp ಸದೃಢ ಹಾಗೂ ಸಮರ್ಥ ಆಡಳಿತವನ್ನು ನೀಡುತ್ತಿದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ನಗರಸಭೆಯ ನೂತನ ಅಧ್ಯಕ್ಷೆ ಸವಿತಾ ಲಂಕೆನ್ನವರ್, ಉಪಾಧ್ಯಕ್ಷೆ ಶೋಭಾ ರಾವ್, ನಗರಸಭೆಯ ಸದಸ್ಯರಾದ ನಾಗರತ್ನ ಹೆಬ್ಬಳ್ಳಿ, ಭಾಗೀರಥಿ ಪಾಟೀಲ್, ಲಕ್ಷ್ಮೀನಾರಾಯಣ್ ಕಾಸಟ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಾಜು ನಾಯ್ಕರ್, ಶಿವಾನಂದ ಟವಳಿ, ಸತ್ಯನಾರಾಯಣ್ ಹೇಮಾದ್ರಿ, ಅನಿತಾ ಸರೋದೆ, GS Badiger, Vishwanath Patil, Ramanna Jumanal, Ganesh Lagali, Sagara Bandi, Yallappa Narayani, Shivu Hanumakkanavar, Dasharath Patange, Anand Kotagi, ನಗರ ಮಂಡಲ ಅಧ್ಯಕ್ಷ ಬಸವರಾಜ್ ಹುನಗುಂದ್, ಉಮೇಶ್ ಹಂಚಿನಾಳ್, ಶ್ರೀಧರ್ ನಾಗರಬೆಟ್ಟ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು.
ಸಿಟಿ ಸೇರ್ಕೊ ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ 75,000 ಸದಸ್ಯರನ್ನ ಮಾಡೋದ್ರ ಮುಖಾಂತರ ಒಂದು ಹೊಸ ದಾಖಲೆಯನ್ನು ಸೃಷ್ಟಿ ಮಾಡ್ಬೋದು. ಈಗಾಗಲೇ ಇದು ದೇಶದಾದ್ಯಂತ ಪ್ರಾರಂಭ ಆಗುತ್ತೆ ಮತ್ತು ಒಂದೊಂದು ಕಡೆ ಒಂದೊಂದು ಅತಿ ಹೆಚ್ಚು ಮಾಡಿ ಒಟ್ಟಾರೆ 10 ಕೋಟಿಗಿಂತ ಹೆಚ್ಚು ಮಾಡಬೇಕಂತಿದ್ರು. ಹೋದ ಸರಿ ಒಂದು ಅಂಕಿ ಸಂಖ್ಯೆ ಪ್ರಕಾರ 11.5 ಕೋಟಿ ಸದಸ್ಯರನ್ನು ಹೊಂದಿದ್ವಿ. ನಮ್ಮದು 11.5 ಕೋಟಿ ಸದಸ್ಯತ್ವವನ್ನು ಹೊಂದಿದಂಥ ಏಕೈಕ ದೊಡ್ಡ ಪಕ್ಷ ಇಡೀ ಜಗತ್ತಿನಲ್ಲಿ, ದೇಶದಲ್ಲೆಲ್ಲ ಜಗತ್ತಿನಲ್ಲಿ. ಆ ನಿಟ್ಟಿನಲ್ಲಿ ಆ ರೆಕಾರ್ಡನ್ನು ಕೂಡ ಮುರಿದು ಇವತ್ತು ಸದಸ್ಯತ್ವ ಅಭಿಯಾನವನ್ನು ಇನ್ನೂ ಹೆಚ್ಚು ಮಾಡೋಣ. ಇದಕ್ಕೆ ಸೆಪ್ಟೆಂಬರ್ 15, ಇದು ಅಕ್ಟೋಬರ್ 15ರವರೆಗೆ ಸಮಯ ಐತಿ. ಮತ್ತು ಎಲ್ಲರಿಗೂ ಈಗ ಗಣೇಶ ಚತುರ್ಥಿ, ದಸರಾ ಈ ಕಾರ್ಯಕ್ರಮಗಳ ಮಧ್ಯೆ ಇದನ್ನು ಮಾಡುವಂಥದ್ದು ಅನಿವಾರ್ಯ ಆಗ್ಯದ. ಆ ನಿಟ್ಟಿನಲ್ಲಿ ಎಲ್ಲರೂ ಇದಕ್ಕೊಂದು ಎರಡೆರಡು ತಾಸು ಸಮಯವನ್ನು ಕೊಟ್ಟು ಎಲ್ಲ ಕಾರ್ಯಕರ್ತರು, ಮಹಿಳೆಯರು, ಎಲ್ಲ ಹಿರಿಯರು, ತಾಯಂದಿರು, ಸಹೋದರ ಸಹೋದರಿಯರು ಎಲ್ಲರೂ ಈ ಸದಸ್ಯತ್ವ ಅಭಿಯಾನದಲ್ಲಿ ತಾವೆಲ್ಲ ಪಾಲ್ಗೊಳ್ಳಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ನಾನು ಎರಡು ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್.